ಹನ್ನೆರಡು ವರ್ಷಗಳಾಗಿ ರಕ್ತಕುಸುಮ ರೋಗದಿಂದ ಬಳಲುತ್ತಾ ಇದ್ದಂಥ ಸ್ತ್ರೀಯು ಯೇಸುವಿನ ಕುರಿತಾಗಿ ಕೇಳಿದಾಗ, ನಾನು ಆತನ ವಸ್ತ್ರವನ್ನು ಮುಟ್ಟಿದರೆ ಸಾಕು ನೆಟ್ಟಗಾಗುವೆನು ಎಂಬುದಾಗಿ ನಂಬಿ ಹಿಂದಿನಿಂದ ಬಂದು ಆತನ ವಸ್ತ್ರದ ಗೊಂಡೆಯನ್ನು ಮುಟ್ಟಿದಳು. ಕೂಡಲೇ ಯೇಸುಕ್ರಿಸ್ತನಿಂದ ಶಕ್ತಿಯು ಹೊರಟು ಬಂದು ಆಕೆಯನ್ನು ಪರಿಪೂರ್ಣವಾಗಿ ಗುಣ ಮಾಡಿತು. ನೋಡುವಾಗ ಅಲ್ಲಿರುವಂಥ ಯಾವ ಜನರಿಗೂ ನಡೆದಂಥ ಈ ಅದ್ಭುತದ ಸುಳಿವೇ ಸಿಗಲಿಲ್ಲ. ನಿಮ್ಮ ಜೀವಿತಗಳಲ್ಲಿ ಕೂಡ ನೀವು ಯೇಸುವಿನ ಮೇಲೆ ದೃಢವಾದ ನಂಬಿಕೆಯನ್ನು ಇಟ್ಟು ಕಾರ್ಯಗಳನ್ನು ಮಾಡುವಾಗ ಲೋಕವು ನಿಮ್ಮನ್ನು ಗಮನಿಸದೇ ಇದ್ದರೂ, ಯಾರ ಗಣನೆಗೆ ನೀವು ಬಾರದೇ ಇದ್ದರೂ ಕೂಡ ಯೇಸುಕ್ರಿಸ್ತನ ಶಕ್ತಿಯು ನಿಮಗಾಗಿ ಹರಿದು ಬರಲಿದೆ. ಅದ್ಭುತಗಳನ್ನು, ಮಹಿಮೆಯ ಕಾರ್ಯಗಳನ್ನು, ಬಿಡುಗಡೆಗಳನ್ನು, ಸೌಖ್ಯಗಳನ್ನು ನಿಶ್ಚಯವಾಗಿ ಅನುಭವಿಸಲಿದ್ದೀರಾ. ಆದ್ದರಿಂದ ದೃಢವಾದ ನಂಬಿಕೆಯಿಂದ ಕಾರ್ಯಗಳನ್ನು ಮಾಡಿರಿ, ಪ್ರಾರ್ಥಿಸಿರಿ. ನಿಶ್ಚಯವಾದ ದೇವರ ಆಶೀರ್ವಾದಗಳನ್ನು, ಮೇಲುಗಳನ್ನು ಹೊಂದಿಯೇ ಹೊಂದುತ್ತೀರಾ.